ನಮ್ಮೊಂದಿಗೆ ನಾಡಿನ ಹೆಸರಾಂತ ನೇರ ನಿಷ್ಠುರವಾದಿಯಾಗಿರ್ತಕ್ಕಂಥ ಪತ್ರಕರ್ತರಾಗಿರ್ತಕ್ಕಂಥ ಶ್ರೀಯುತ ರಮಾಕಾಂತ್ ಅವರು ಇದ್ದಾರೆ. ಟಿ ವಿ ಫೈವ್ನ ಮುಖ್ಯಸ್ಥರು. ಹಲವಾರು ಜನಸಾಮಾನ್ಯರ ವಿಚಾರಗಳನ್ನು ಅತಿ ಅದ್ಭುತವಾಗಿ ಜನಸಾಮಾನ್ಯರಿಗೆ ಪ್ರಕಟಣೆ ಮಾಡ್ತಕ್ಕಂಥ ವಿಚಾರದಲ್ಲಿ ಎತ್ತಿದ ಕೈ, ಕರ್ನಾಟಕದ ಒಂದು ಧ್ವನಿಯಾಗಿರ್ತಕ್ಕಂಥ ರಮಾಕಾಂತ್ ಅವರು ನಮ್ಮ ಜೊತೆ. ಸರ್, ಇದುವರೆಗೂ ನಮ್ಮದು ಒಂದು ಸೆಮಿನಾರ್ ನಡೀತು ಡಿಜಿಟಲ್ ವಾಹಿನಿ ಮತ್ತು ಬೆಂಗಳೂರು ವಿಶ್ವವಿದ್ಯಾಲಯದ ಬಗ್ಗೆ, ನಿಷ್ಪಕ್ಷಪಾತ ಚುನಾವಣೆ ಮತ್ತು ಮಾಧ್ಯಮ ಅಂತ. ನೀವೊಬ್ಬ ಪತ್ರಕರ್ತರಾಗಿ, ಸಾಮಾಜಿಕ ಚಿಂತಕರಾಗಿ ಮತ್ತು ಜನಪರ ಕಾಳಜಿ ಯಾವಾಗಲೂ ಇರುತ್ತೆ. ನಿಮ್ಮ ಮಾತುಗಳನ್ನ ನಾನು ನೋಡಿದ್ದೀನಿ. ಮತ್ತು ನಮ್ಮ ನೀವು ಹಳೆಯ ಸ್ನೇಹಿತರು ನನಗೆ. ಈಗ ಈ ಚುನಾವಣೆ ಬರ್ತಾಯಿದೆ, ಲೋಕಸಭಾ ಚುನಾವಣೆ. ಕೆಲವು ಕಾನೂನುಗಳು ನಮಗೆ ಹಾಸ್ಯಾಸ್ಪದ ಅನಿಸುತ್ತೆ, ನಿಮಗೂ ಗೊತ್ತಿದೆ, ಚುನಾವಣಾ ಆಯೋಗದ ಇದಿರ್ಬೋದು. ನೀವೊಬ್ಬ ಈ ಚುನಾವಣೆ ಸಂದರ್ಭದಲ್ಲಿ ಏನು ಪ್ರಮುಖವಾದಂಥ ಬದಲಾವಣೆಯನ್ನು ತಾವು ನಿರೀಕ್ಷೆ ಮಾಡ್ತೀರ?
ಭಾವನೆಗಳು ಒಳಗಾಗಬೇಡಿ ಅಂತ ಹೇಳ್ತೀನಿ ನಾನು. ಭಾವನೆಗಳಿಗೆ ಒಳಗಾಗಬೇಡಿ. ಚುನಾ ಎಲೆಕ್ಷನ್ ಅನ್ನೋದು ಎಮೋಷನ್ ಅಲ್ಲ. ಎಮೋಷನ್ ಮೇಲೇ ಒಂದು ಇಡೀ ದೇಶನ ತೇಲಿಸ್ಬೇಕು ಅಂತ ಯಾರೋ ಪ್ರಯತ್ನ ಪಡಬೇಕಾದ್ರೆ ಎಮೋಷನ್ಗೆ ಒಳಗಾಗಬೇಡಿ.
ಹ್ಞೂ ಹ್ಞೂ ಹ್ಞೂ
ವ್ಯಕ್ತಿಯ ಮಾತುಗಳನ್ನು ನಂಬಬೇಡಿ, ವ್ಯಕ್ತಿಯ ಆ್ಯಕ್ಷನ್ಗಳ ಕಡೆ ಗಮನ ಕೊಡಿ ಅಂತ.
ಓಕೆ ಹ್ಞೂ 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 ಓಕೆ ಓಕೆ ಓಕೆ
ವೆರಿ ಇಂಪಾರ್ಟೆಂಟ್ ಥಿಂಗ್ ಅದು. ಒಬ್ಬ ವ್ಯಕ್ತಿ ಎಷ್ಟು ಬೇಕಾದ್ರೂ ಭಾಷಣ ಮಾಡಬಲ್ಲ, ಅವನ ಭಾಷಣಕ್ಕೂ ಅವನ ಆ್ಯಕ್ಷನ್ಗೂ ಸಂಬಂಧ ಇದೆಯಾ, ಆ ಸಂಬಂಧ ಇದೆಯಾ ಅನ್ನೋದನ್ನು ತಾಳೆ ನೋಡಿ ಅಂತ.
ಅದೇ ಮಾತಿಗೂ ಕೃತಿಗೂ ಸಂಬಂಧದ ಬಗ್ಗೆ,
ಯಾಕಂದರೆ ಇವತ್ತಿಗೆ ತುಂಬ ಏನು ಕಷ್ಟ ಅಲ್ಲ. ಈ ವ್ಯಕ್ತಿ ಏನು ಮಾತಾಡ್ತಾ ಇದ್ದಾರೆ ಅಂತ ತಿಳ್ಕೊಳ್ಬೇಕಾದ್ರೆ ಈ ಕಂಪ್ಯೂಟರ್ ಇಲ್ದಿರೋ ಜಮಾನದಲ್ಲೋ ಮೊಬೈಲ್ ಇಲ್ದಿರೋ ಜಮಾನದಲ್ಲೋ ತುಂಬ ದೊಡ್ಡ ಇನ್ವೆಸ್ಟಿಗೇಷನ್ ನಡಿಬೇಕಾಗಿತ್ತು. ಇವತ್ತೇನಿಲ್ಲ, ಯಾರೋ ಒಬ್ಬ ವ್ಯಕ್ತಿ ನಾನು ಇಷ್ಟು ಸಹಾಯ ಮಾಡಿದ್ದೀನಿ, ಅಷ್ಟು ಸಹಾಯ ಮಾಡಿದ್ದೀನಿ ಅಂತ ಮಾತಾಡಿದ ತಕ್ಷಣ ಒಂದು ಸರ್ಚ್ ಕೊಟ್ಟರೆ ಸಾಕು. ನೀವು ಒಂದೇ ಒಂದು ಸರ್ಚ್ ಕೊಟ್ಟರೆ ಇದು ನಿಜನ ಸುಳ್ಳ ಗೊತ್ತಾಗ್ಬಿಡುತ್ತೆ.
ಹ್ಞೂ ಹ್ಞೂ ಓಕೆ
ಮತ್ತು ಇವತ್ತಿಗೆ ಮೈನ್ ಸ್ಟ್ರೀಮ್ ಮಾಧ್ಯಮ ಇವತ್ತಿಗೂ ಕೂಡ ಗಟ್ಟಿಯಾಗಿ ನಿಂತಿವೆ.
ಓಕೆ
ಮತ್ತು ಅದು ಒಬ್ಬ ವ್ಯಕ್ತಿಯನ್ನು ಪರಾಮರ್ಶೆಗೆ ಒಳಪಡಿಸಿದಾಗ ಅದಕ್ಕೆ ಬೇರೆ ಇಸಮ್ಗಳನ್ನು ಸೇರಿಸದೆ.
ಓಕೆ ಓಕೆ ಹಾಂ
ಸಿ ಹತ್ತು ವರ್ಷಗಳ ಹಿಂದೆನೋ ಹದಿನೈದು ವರ್ಷಗಳ ಹಿಂದೆನೋ ಒಂದು ಆಳುವ ಸರ್ಕಾರವನ್ನು ನಾವು ಪ್ರಶ್ನೆ ಮಾಡಿದಾಗ ಅದು ಆ್ಯಂಟಿ ಈ ವ್ಯಕ್ತಿ, ಆ್ಯಂಟಿ ಈ ಪಾರ್ಟಿ, ಆ್ಯಂಟಿ ದೇಶ ಇದೇನೂ ಇರಲಿಲ್ಲ.
ಇರಲಿ, ಹೌದು ಹೌದು
ನಮಗೆ ಚೆನ್ನಾಗಿ ಗೊತ್ತು. ಹತ್ತು ವರ್ಷಗಳ ಹಿಂದಿನ ಗೌರ್ಮೆಂಟು ಟೀಕಿಸಿದ್ದೀವಿ, ಇವತ್ತಿನ ಗೌರ್ಮೆಂಟ್ ತಪ್ಪು ಮಾಡಿದಾಗೂ ಟೀಕಿಸ್ತೀವಿ ಅಂದಾಗ ಇಲ್ಲಿ ಆ್ಯಂಟಿ ಅನ್ನೋ ಎಲಿಮೆಂಟ್ ಇಟ್ಬಿಟ್ಟು ಏನು ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಅದು ದೇಶಕ್ಕೆ ಏನೋ ತದ್ವಿರುದ್ಧವಾದದ್ದು ನಾವು ಮಾತಾಡ್ತಾ ಇದ್ದೀವಿ, ಆ ಆ ಭಾವನೆಯಲ್ಲಿ ನೋಡಿಸ್ತಿದ್ದಾರೆ.
ಹೌದು. ಇದು ದೇಶ ವಿರೋಧಿ ಅಂತಕ್ಕಂಥ ಸೃಷ್ಟಿ ಮಾಡ್ತೀವಿ.
ಇದೇ ರಾಂಗು.
ಓಕೆ ಓಕೆ
ವಿಷಯ ಸತ್ಯ ಇದೆಯಲ್ಲ ಪರಾಮರ್ಶಿಸಿ, ಆಮೇಲೆ ಭಾವನೆಗೆ ಬೇಕಾದ್ರೆ ನಿಮ್ಗೆ ಇಷ್ಟ ಇದ್ದರೆ ಹಾಕೊಳ್ಳಿ, ಇಲ್ಲದಿದ್ದರೆ ಬೇಡ.
okay okay okay
ವಿಷಯದ ಬಗ್ಗೆ ನಮ್ಮ ಒಂದು ಅವಲೋಕನವನ್ನು ನೀವು ಗಮನಿಸಬೇಕು.
ನೀವೊಂದು ಪ್ರಮುಖವಾದ ವಿಚಾರ ಸಂಕಿರಣದಲ್ಲಿ ಒಂದು ಮಾತು ಹೇಳಿದ್ರಿ, ರೆಡ್ ಬಟನ್ ಇಡಿ ಅಂತಕ್ಕಂಥ.
ಹ್ಞೂ ಹೌದು.
ಅದು ತುಂಬ ಜನ ಯುವಕರಿಗೆ ತುಂಬ ಅಟ್ರಾಕ್ಟಿವ್ ಆಗಿತ್ತು. ಅದ್ರ ಬಗ್ಗೆ ಒಂಚೂರು ಹೇಳಿ ಸರ್.
ಇದು ಏನಾಗುತ್ತೆ, ನಮಗೆ ಕ್ರಿಮಿನಲ್ ಹಿನ್ನೆಲೆಯುಳ್ಳ ವ್ಯಕ್ತಿ ಅಥವಾ ಕ್ರಿಮಿನಲ್ ಕೇಸ್ಗಳಿರುವ ವ್ಯಕ್ತಿ ಯಾವುದೇ ಪಾರ್ಟಿ ಆಗಲಿ, ಯಾವುದೇ ಪಾರ್ಟಿ ಆಗಲಿ, ಪ್ರತಿಯೊಬ್ಬರು ಒಂದು ಚುನಾವಣೆಗೆ ಒಂದು ಅಫಿಡವಿಟ್ ಅಂತ ಹಾಕ್ತಾರೆ.
Irrespective of political party. Okay,
ನನ್ನ ಮೇಲೆ ಇಷ್ಟು ಕೇಸಿದೆ, ಒಂದು ಅತ್ಯಾಚಾರದ ಕೇಸು, ಹೌದೌದೌದು, ಹಾಂ ಕೇಸ್ಗಳೆಲ್ಲ ಇದೆ ಅಂತ ಹಾಕ್ತಾರಲ್ಲ.
ಇಲ್ಲ ಅದೊಂಥರ ಎಲಿಜಿಬಿಲಿಟಿ ಆಗುತ್ತೆ, ಜಾಸ್ತಿ ಕೇಸಸ್ ಅಷ್ಟು ಈಗ ಇವತ್ತಿನ.
ಇದು ಯೂಶ್ವಲಾಗಿ ಏನು ಹೇಳುತ್ತೆ ಆಯೋಗ, ನೀವು ಇದನ್ನೆಲ್ಲ ಜನಗಳು ಅದನ್ನು ಓದ್ಕೊಳ್ಳಿ, ಸ್ಟಡಿ ಮಾಡಲಿ ಅಂಥೇಳಿ.
ಹಾಂ ನೋಡ್ಕೊಳ್ಳಿ.
ಎಷ್ಟರ ಮಟ್ಟಿಗೆ ಇದು ಅವೈಲಬಲ್ ಇರುತ್ತೆ? ಪತ್ರಿಕೆಗಳಲ್ಲಿ ಎಷ್ಟೋ ಸಂದರ್ಭಗಳಲ್ಲಿ ಈ ಒಂದು ಸುದ್ದಿ ಚ ಸಣ್ಣ ಕಾಲಂ ಸುದ್ದಿ ಆಗುತ್ತೆ. ನ್ಯೂಸ್ ಚಾನಲ್ಸಲ್ಲಿ ಬಂದರೆ ಬಂತು, ಇಲ್ಲದಿದ್ರೆ ಇಲ್ಲ. ಹಣದ ಕಡೆಗೆ ಜಾಸ್ತಿ ಫೋಕಸ್ ಆಗಿಬಿಡುತ್ತೆ. ಓ, ಈ ರಾಜಕಾರಣಿ ಇಷ್ಟು ಆಸ್ತಿ ಇದಾನೆ ಇದೆಯಂತೆ, ಇಷ್ಟು ಚಿನ್ನ ಇದೆಯಂತೆ, ಇಷ್ಟು ಕಾರ್ ಇದೆಯಂತೆ, ಇಷ್ಟು ಬಂಗ್ಲೆ ಇದೆಯಂತೆ ಅಂತ. ಕ್ರಿಮಿನಲ್ ಕೇಸ್ಗಳಂತ ಬಂದಾಗ ಅದು ಒಂಥರ ಗೌಣ ಆಗಿಬಿಡುತ್ತೆ. ಇದಾಗದೆ ಈ ಥರ ಗೌಣ ಆಗಬಾರ್ದು ಅಂದರೆ ಇ ವಿ ಎಮ್ಗಳದ್ದು ಒಂದು ಸಣ್ಣ ಬದಲಾವಣೆ. ಕ್ರಿಮಿನಲ್ ಕೇಸ್ಗಳಿರುವ ವ್ಯಕ್ತಿ ಚುನಾವಣೆಗೆ ನಿಂತಿದ್ದರೆ ಅವನ ಹೆಸರಿನ ಮುಂದೆ ಒಂದು ರೆಡ್ ಬಟನ್. ನಿಮ್ಗೆ ಇಷ್ಟ ಆಯಿತಾ, ಅವನೇ ನನಗೆ ಬೇಕು ಅಂದರೆ ಜನ ಓಟ್ ಹಾಕೊಳ್ಳಿ. ಕ್ರಿಮಿನಲ್ ಕೇಸ್ಗಳಿದ್ದು ಹೊರತಾಗಿಯೂ ಇಲ್ಲ ಅಂದರೆ ಬೇಡ ಅಂತ
ಅಂದರೆ ನೀವು ಹೇಳೋ ನೀವು ಹೇಳೋ ಪ್ರಕಾರ ಭಾವನಾತ್ಮಕಗಳ ಕೃತಿಯ ಕಡೆ ಗಮನ ಕೊಟ್ಟು ಚುನಾವಣೆಯಲ್ಲಿ ಅಭ್ಯರ್ಥಿನ ಆಯ್ಕೆ ಮಾಡಿ.
ಅಷ್ಟೆ. ಈ ಕೃತಿ ಕಡೆ ಗಮನ ಕೊಟ್ಟರೆ ಒಂದು ವ್ಯವಸ್ಥೆಯಲ್ಲಿ ಅದಕ್ಕಿಂತ ದೊಡ್ಡ ಬದಲಾವಣೆ ಇನ್ನೊಂದಿಲ್ಲ. ಕೃತಿ.
Thank you sir, thank you. ಒಂದು ಒಂದು ನಿಮಿಷ, ಒಂದು ಫೋಟೋ ತೆಗಿ.
Thank you thank you so much, thanks.